ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿನಗಳಾದಮೇಲೆ ಈಗ ನನ್ನ ವ್ಲಾಗ್ಸನ್ನು ಒನ್ ಬೈ ಒನ್ ಹಾಕ್ತಾ ಇದ್ದೀನಿ. ಇದಕ್ಕೆ ಮುಂಚೆ ನಾನು ಯಾವ ವೀಡಿಯೋಸು ಮಾಡ್ಕೊಂಡಿರಲಿಲ್ಲ. ನಾನು ಆಲ್ರೆಡಿ ರೀಸನ್ ಕೂಡ ಹೇಳಿದ್ದೆ. ತನುಷ್ ಈ ಸರಿ ಸೆಕೆಂಡ್ PUC ಇದ್ದಿದ್ದರಿಂದ ಮುಖ್ಯವಾಗಿ ಅವನಿಗೆ ನಾವು ಅವನ ಜೊತೆಲಿ ಇರಬೇಕಾಗಿತ್ತು. ಅದು ಮುಗಿದ 2 ದಿನಕ್ಕೆ ನಾವು Kashi ಗೆ ಹೋಗಿದ್ದು. Kashi ಗೆ ಹೋಗಿದ್ದು 2 ದಿನ ನಮಗೆ ಸಾಕಾಗಲಿಲ್ಲ. ಒಂದಿನ ಅಯೋಧ್ಯೆ ಆಯಿತು, ಇನ್ನೊಂದು ದಿನ ನಾವು Kashi ನ ಪೂರ್ತಿ ನೋಡಬೇಕಾಗಿತ್ತು. Kashi ಯಿಂದ ಏನಾದರೂ ಎಲ್ರಿಗೂ ತಗೊಂಡು ಬರಬೇಕು, ನನ್ನ ಮನೆಯವ್ರಿಗೆ, ನನ್ನ 2 ಮನೆಯವ್ರಿಗೆ ತರಬೇಕು ಅಂತ ಆಸೆ ಇತ್ತು. ಹಾಗಾಗಿ ತಂದೆ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಬನಾರಸ್ಸಿಂದ ನಾನು ಏನೇನು ತಂದೆ ಅಂತ. ಬನಾರಸ್ಸಲ್ಲಿ ಶಾಪಿಂಗಿಗಂತೂ ತುಂಬಾ ಜಾಗಗಳಿದೆ. ಅದೇ ಸಮಯ ಇರಬೇಕು, ಇದ್ದಾಗ ನಾವು ಎಲ್ಲನೂ ನೋಡಿ ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ಅರ್ಜೆಂಟಾಗಿ ಶಾಪಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಗೊತ್ತಿದ್ರಿಂದ ಒಂಚೂರು ಶಾಪಿಂಗ್ ಮಾಡೋಕ್ಕೆ ಆಯಿತು. ಇಲ್ಲ ಅಂತಂದರೆ ಮೋಸ ಹೋಗೋದು ಕೂಡ ಉಂಟು. ನಮಗೆ ಔಟ್ಸೈಡಿಂದ ಬರ್ತೀವಿ ಅಂತ ಸ್ವಲ್ಪ ಅಷ್ಟು ನಂಬಬಹುದು ಅಂತ ಹೇಳೋಕ್ಕಾಗಲ್ಲ. ಆದರೂ ನೋಡಿ ತಗೋಬೋದು. ನನಗೆ ಅನಿಸಿದ ಒಂದು ವಿಷಯ, ನಮ್ಮ ಚಿಕ್ಕಪೇಟೆನೇ ಎಷ್ಟೊಂದು ಥರದ ವೆರೈಟಿ ಸ್ಯಾರೀಸ್ ಸಿಕ್ಕತ್ತೆ ಅಂತ. ಮೇ ಬಿ ನಾನು ಇನ್ನೊಂದು 2 ದಿನ ಅಲ್ಲಿದ್ದರೆ ಅಷ್ಟೊಂದು ಅಂಗಡಿಗಳು ಸುತ್ತಿ ಯಾವ ಅಂಗಡಿಯಲ್ಲಿ ಏನು ಸಿಕ್ಕತ್ತೆ, ಎಲ್ಲಿ ಚೆನ್ನಾಗಿರುತ್ತೆ ಅದನ್ನು ನೋಡಿ ತೊಗೋಬೋದಾಗಿತ್ತೇನೋ. ನನಗೆ ಸಮಯದ ಅಭಾವ ಇದ್ದಿದ್ದರಿಂದ ಮತ್ತು ನಾನು ಹೋಗಿದ್ದ ಅಂಗಡಿಯಲ್ಲಿ ತೋರಿಸಿದ್ದ ರೀತಿ ಅಥವಾ ನೋಡಿದ ರೀತಿಯಲ್ಲಿ ನನಗೆ ಸ್ವಲ್ಪ ಆಗ ಅನ್ನಿಸ್ತು, ನಮ್ಮ ಬ್ಯಾಂಗ್ಳೂರಲ್ಲೇ ಇನ್ನೂ ಚೆನ್ನಾಗಿ ಸಿಕ್ಕತ್ತೆ ಅಂತ. ಆದರೂ ಹೇಳಿದ್ನಲ್ಲ, ನೆನಪಿಗೆ ಏನಾದರೂ ಒಂದೊಂದು ನಾನು ಎಲ್ರಿಗೂ ತೊಗೊಂಡು ಹೋಗ್ಬೇಕು, ನಮ್ಮ ಅಕ್ಕಂದಿರಿಗೆ ಎಲ್ರಿಗೂ ತೊಗೊಂಡು ಹೋಗಬೇಕು ಅಂತ ಅನಿಸಿ ನಾನು ಶಾಪಿಂಗ್ ಮಾಡಿದೆ. ನಾನು ಅಂದ್ಕೊಂಡಿದ್ದೆ ನನಗೋಸ್ಕರ ಒಂದು 4-5 ಸ್ಯಾರಿ ತೊಗೊಳ್ತೀನಿ ಅಂತ. ನಮ್ಮ ಯಜಮಾನ್ರಿಗೆ ಫಸ್ಟೇ ಹೇಳಿ ಹೋಗಿದ್ದೆ. ಬಟ್ ಅಲ್ಲೋದ್ಮೇಲೆ ನನಗೆ ಬೇಡ, ಒಂದೇ ಒಂದು ಸ್ಯಾರಿ ಸಾಕು, ಅಲ್ಲಿಂದ Kashi ಯಿಂದ ಏನಾದರೂ ಒಂದು ತರಬೇಕು ಅನ್ನೋ ಒಂದು ಕಾರಣಕ್ಕೆ ನನಗೆ ಒಂದೇ ಒಂದು ಸೀರೆ ತೊಗೊಂಡೆ, ನಾನು ಬೆಂಗಳೂರಲ್ಲೇ ತೊಗೊಳ್ತೀನಿ ಅಂತ. ಗೊತ್ತಿದ್ದು ಹೋದರೆ ನಮಗೆ ಒಳ್ಳೆ ಕಡೆ ಕಲೆಕ್ಷನ್ನು ಸಿಕ್ಕತ್ತೆ. ಬಟ್ ಏನಂತಂದರೆ ಬನಾರಸ್ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಅಂತಂದರೆ 10-15 ಸಾವಿರದ ಮೇಲೇ, ಒಂದು 40-50 ಸಾವಿರದವರೆಗೂ ಇದೆ ಅಂತ. ಬಟ್ ನನಗೆ ಆ ಥರದ ಸ್ಯಾರಿ ಬೇಕಿರಲಿಲ್ಲ. ಹಾಗಾಗಿ ನಾನು ಪ್ಯೂರ್ ಬನಾರಸ್ ಸಿಲ್ಕ್ ಸ್ಯಾರಿ ಅಂತ ನೋಡಲಿಲ್ಲ. ನನ್ನ ಹತ್ರ ಆಲ್ರೆಡಿ ಇದೆ, ಹಾಗಾಗಿ ನಾನು ಆ ಥರ ಸ್ಯಾರೀಸ್ ನೋಡಲಿಲ್ಲ. ಸಿಂಪಲ್ಲಾಗಿ ರೆಗ್ಯುಲರ್ ವೇರ್ ಅಥವಾ ಯಾವುದಾದ್ರೂ ಸಣ್ಣ ಫಂಕ್ಷನ್ಗಳಿಗೆ ಉಟ್ಕೊಳ್ಳೋ ಥರ ಇದ್ದರೆ ಸಾಕು ಅಂತ ಅನಿಸಿ ಆ ಥರನೇ ಸೆಲೆಕ್ಟ್ ಮಾಡ್ಕೊಂಡು ಬಂದೆ. ಸೊ ಯಾವುದೇ ತಂದೆ ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ, ಓಕೆನಾ? ಫಸ್ಟ್ಗೆ ಈ ಸೀರೆ ತೊಗೊಂಡೆ. ಇದು ನನಗೋಸ್ಕರ ತೊಗೊಂಡಿರೋದು. ಒಂಥರ ಮೆಜಂತಾ ಕಲರು.
ಡಿಸೈನ್ ಸ್ವಲ್ಪ ಹಳೇದು ಇದೆ, ಕಾಮನ್ ಡಿಸೈನು, ಬಟ್ ನನಗೆ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ನನ್ನ ಹತ್ರ ಡಾರ್ಕರ್ ಶೇಡ್ಸ್ ಜಾಸ್ತಿ ಇಲ್ಲ, ಹಾಗಾಗಿ ಈ ಕಲರು ನಾನು ಸುಮಾರು ಹುಡುಕ್ತಾ ಇದ್ದೆ, ಹಾಗಾಗಿ ಈ ಸೀರೆನ ತೊಗೊಂಡೆ. ಪ್ರೈಸ್ಗಳು ನಾನು ಹೇಳಲ್ಲ, ಯಾಕಂತಂದರೆ ಗಿಫ್ಟ್ ಕೊಡೋದು ಅದು ಪ್ರೈಸಸ್ ಹೇಳೋದು ಬೇಡ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಪ್ರೈಸ್ ಹೇಳಲ್ಲ. ತಂದಿರೋ ಸ್ಯಾರಿಗಳನ್ನ ಮಾತ್ರ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇದು ಒಂದು ಆರೆಂಜ್ ಕಲರು ಅಂತ ಹೇಳ್ಬೋದು, ರೆಡಿಶ್ ಆರೆಂಜು. ಇದು ನನ್ನ ಅಕ್ಕಂದಿರಿಗೆ, ನನ್ನ ಇಬ್ಬರು ಅಕ್ಕಂದಿರು ಹಾಗೆ ನನ್ನ ತಂಗಿಗೋಸ್ಕರ ತಂದಿದ್ದೀನಿ. ಅವರು ಯಾವ ಸೆಲೆಕ್ಟ್ ಮಾಡ್ಕೊಳ್ತಾರೆ ನನಗೆ ಗೊತ್ತಿಲ್ಲ, ಅವರಿಗೆ ಕಳಿಸ್ತೀನಿ. ಇದು ನನ್ನ ತಂಗಿಗೆ ಅಂತ ನಾನು ಅಂದ್ಕೊಂಡೆ, ಬಟ್ ಅವ್ರು ಯಾವ್ದು ತೊಗೊಳ್ತಾರೋ ಅದು ತೊಗೊಳ್ಳಿ. ಇದು ಒಂದು ಬುಟ್ಟ ಸೀರೆ, ತುಂಬ ಚೆನ್ನಾಗಿ ಅನಿಸ್ತು, ನನಗೆ ಇಷ್ಟ ಆಯಿತು. ಯಾವುದಾದ್ರೂ ಸಣ್ಣ ಫಂಕ್ಷನ್ಗೆ ಕೂಡ ಆರಾಮಾಗಿ ಉಟ್ಕೊಂಡು ಹೋಗ್ಬೋದು. ಇದೆಲ್ಲ ಒಂಥರ ನಿಮಗೆ ಅಲ್ಲಿ ಸಿಲ್ಕ್ ಥರ ಕಾಣಿಸ್ತಾ ಇದೆ, ಬಟ್ ಥ್ರೆಡ್ ವರ್ಕ್ ಇದು ತುಂಬ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂಥರ ರೆಡ್ಡಿಶು ಮತ್ತು ಆರೆಂಜು ಎರಡು ಮಿಕ್ಸ್ ಆಗಿರುವಂಥ ಬುಟ್ಟ ಸೀರೆ ಇದು ಒಂಥರ ಚೆನ್ನಾಗಿತ್ತು, ಇದನ್ನು ತಂದಿದ್ದೀನಿ. ಹಾಗೆ ಇದು ಒಂದು ಸೀರೆ, ಇದು ಲೈಟ್ ಬ್ಲೂ. ಇದು ನನ್ನ ಅಕ್ಕ ಯಾರು ಎತ್ಕೊಳ್ತಾರೋ ಅವರಿಗೆ ಅಂತ ಆ್ಯಕ್ಚುಲಿ ನಾನು ಹೇಳೋಕ್ಕಿಂತ ಅವರೇ ಸೆಲೆಕ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇದು ಒಂದು ಸ್ಯಾರಿ ತೊಗೊಂಬಂದಿದ್ದೀನಿ. ಇದು ನಂಗೆ ತುಂಬ ಇಷ್ಟ ಆಯಿತು, ಇದು ಡಿಸ್ಪ್ಲೇಲಿ ಹಾಕಿದ್ರು, ಸೊ ಇದನ್ನು ತೊಗೊಂಡೆ. ಹಾಗೆ ಇದು ನಮ್ಮ ಅಕ್ಕನಿಗೋಸ್ಕರ ತೊಗೊಂಡಿದ್ದು. ಇದೇ ಥರ ಇನ್ನೊಂದು ಪೀಚ್ ಕಲರ್ನಲ್ಲಿ ನನ್ನ ವಿಜಯಮ್ಮಗೆ ತೊಗೊಂಡೆ, ನನ್ನ ಯಜಮಾನ್ರ ಅಕ್ಕನಿಗೆ. ಹಾಗೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿರುವಂಥ ಸಿಲ್ಕ್ ಟೈಪ್ನಲ್ಲಿ ನಮ್ಮ ದೊಡ್ಡ ಅಕ್ಕಂಗೆ ತೊಗೊಂಡೆ, ಚಾಮುಂಡಿ ಅಕ್ಕಂಗೆ. ಅವ್ರಿಗೆ ನಾವು ಬಂದಿದ್ದ ಮಾರನೇ ದಿನವೇ ನಮ್ಮ ಯಜಮಾನ್ರು ದೊಮ್ಲೂರ್ಗೆ ಹೋಗಬೇಕಾಗಿತ್ತು. ಸೊ ಅವ್ರ ಕೈಲಿ ನಾನು ಅವರು ಆವಾಗಲೇ ಕಟ್ ಕಳಿಸ್ಬಿಟ್ಟೆ. ಇವ್ರದ್ದು ಮಾತ್ರ ಬಾಕಿ ಇದೆ, ಇವ್ರಿಗೆ ಇನ್ನೂ ಕೊಟ್ಟಿಲ್ಲ, ಇವ್ರಿಗೆ ತೊಗೊಂಡೋಗಿ ಕೊಡಬೇಕು. ಅದಕ್ಕೆ ಮುಂಚೆ ವೀಡಿಯೋ ಅದನ್ನಾದರೂ ವೀಡಿಯೋ ಮಾಡ್ಕೊಂಡಿಲ್ಲ, ಅಟ್ಲೀಸ್ಟ್ ಇವಾದರೂ ನಿಮಗೆ ತೋರಿಸೋಣ ನಾನು ಅಲ್ಲಿಂದ ಏನೇನು ತೊಗೊಂಬಂದೆ ಅಂತ. ಹಾಗಾಗಿ ಇದನ್ನು ಹಾಗೆ ಇಟ್ಕೊಂಡಿದ್ದೆ. ಈಗ ಇದನ್ನು ಕಳಿಸ್ಬೇಕು ಅವ್ರಿಗೆ. ಹಾಗೆ ಇದು ಬಂದು ಚಂದನಾಗೆ ಒಂದು ಬನಾರಸ್ ದುಪ್ಪಟ್ಟ ತೊಗೊಂಡಿದ್ದೀನಿ ನಮ್ಮ ಅಕ್ಕನ ಮಗಳಿಗೆ. 4 ದುಪ್ಪಟ್ಟ ತೊಗೊಂಡೆ, 4 ದುಪ್ಪಟ್ಟನೂ ಸೇಮ್ ಪ್ರೈಸು. ಹಾಗೆ ಅಲ್ಲಿ ಹೋದರೆ ಗಂಗಾ ಜಲ ತೊಗೊಂಡೇ ತೊಗೊಳತ್ತಾರೆ. ಸೊ ಎಲ್ರಿಗೂ ಈ ಥರ ಕಪ್ನಲ್ಲಿ ನೋಡಿ, ಕವರ್ನಲ್ಲಿ ಗಂಗಾ ಜಲನ ತುಂಬಿಸಿರ್ತಾರೆ. ಮುಂಚೆಲ್ಲ ನನಗೆ ಜ್ಞಾಪಕ ಇರೋ ಥರ ತಾಮ್ರದ ಬಿಂದಿಗೆ, ಅದ್ರ ಮೇಲೆ ತಾಮ್ರದ ತಗಡಲ್ಲೇ ಕವರ್ ಮಾಡಿರ್ತಾಯಿದ್ರು. ಯಾರಿಗಾದ್ರೂ ನೀರು ಅಂದರೆ ಸಾಯೋ ಕಾಲದಲ್ಲಿ ಅವ್ರಿಗೆ ಒಂದು ಹನಿ ನೀರು ಗಂಗಾ ತೀರ್ಥನ ಕುಡಿಸೋರು. ಸೊ ಆವಾಗ ಅದಕ್ಕೆ ಹೋಲ್ ಮಾಡಿಬಿಟ್ಟು ಅದರಿಂದ ಸ್ವಲ್ಪ ನೀರನ್ನು ತಗೊಂಡು ತುಳಸಿ ತೀರ್ಥದಲ್ಲಿ ಹಾಕಿ ಕೊಡೋರು. ಗಂಗಾ ಜಲ ಎಲ್ಲರ ಮನೆಯಲ್ಲೂ ಇಟ್ಕೊಂಡಿರ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಅಲ್ಲಿ ಹೋದರೆ ಇದನ್ನಂತೂ ಮಿಸ್ ಮಾಡದೆ ಎಲ್ಲರೂ ತೊಗೊಂಡು ಬರ್ತಾರೆ. ನಾನು ತೊಗೊಂಡು ಬಂದೆ, ಚಿಕ್ಕ ಚಿಕ್ಕದಾಯಿತು ಆ್ಯಕ್ಚುಲಿ. ಸೊ ಇಷ್ಟೇ ನೀರು ಇರೋದು ಇದರಲ್ಲಿ, <laughs> ನನಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಇದೇನಾಗುತ್ತೆ ಅಂದರೆ ಈ ಥರ ಎರಡನ್ನ ಹಿಂಗೆ ಕವರ್ ಮಾಡಿ ಇಟ್ಟಿರ್ತಾರೆ, ಒಳಗಡೆ ಎಷ್ಟು ನೀರಿದೆ ಯಾವ ಥರ ಇದೆ ಅಂತ ನನಗೆ ಗೊತ್ತಾಗಲಿಲ್ಲ. ತೊಗೊಂಡು ಮನೆಗೆ ಬಂದು ಆಮೇಲೆ ನೋಡಿದಾಗ ಗೊತ್ತಾಯಿತು.
ಸೊ ಇದಕ್ಕೆ ಮೇಲೆ ಕವರು ಇಲ್ಲ, ಅದೊಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಹಾಗೆ Kashi ಗೆ ಹೋದರೆ ಅಲ್ಲಿ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ಸೊ ಅಲ್ಲಿಂದ ನಾನು ಅನ್ನಪೂರ್ಣೇಶ್ವರಿಯ ವಿಗ್ರಹವನ್ನು ತೊಗೊಂಬಂದಿದ್ದೀನಿ. ನೋಡಿ, ಈ ಥರ ಪುಟ್ಟ ವಿಗ್ರಹ. ಅಲ್ಲಿಂದ ನಾವೇನಾದರೂ ಈ ಥರ ವಿಗ್ರಹಗಳಾಗಿರ್ಬೋದು ಅಥವಾ ಪೂಜೆಗೆ ಅರಿಶಿನ ಕುಂಕುಮ ಆ ಥರದ್ದೇನಾದರೂ ಪೂಜಾ ವಸ್ತುಗಳನ್ನು ನಾವು ಅಲ್ಲಿಂದ ತಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಲ್ರಿಗೂ ಅನ್ನಪೂರ್ಣೇಶ್ವರಿ ವಿಗ್ರಹನ ತೊಗೊಂಬಂದಿದ್ದೀನಿ. ಹಾಗೆ ಅಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹ ನೋಡಿ ತೊಗೋಬೇಕಾಗತ್ತೆ. 30-40 ರೂಪಾಯಿಗೆ ಕೂಡ ಸಿಕ್ಕತ್ತೆ. ಬಟ್ ಅದು ಒಂದು ವಾಶ್ ಮಾಡಿದ ತಕ್ಷಣ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ಮೋಸ್ಟ್ಲಿ ಅಲ್ಯೂಮಿನಿಯಮಿಂದ ಮಾಡಿರ್ತಾರೆ, ಕೋಟಿಂಗ್, ಗೋಲ್ಡ್ ಕೋಟಿಂಗ್ ಮಾಡಿರ್ತಾರೆ, ಏನೂ ಗೊತ್ತಿಲ್ಲ. ಹಾಗಾಗಿ ಅದು ವಾಶ್ ಮಾಡಿದಾಗ ಕಲರ್ ಹೊರಟೋಗುತ್ತೆ. ಸೊ ಆ ಥರದ್ದು ಇಡ್ಲೂಬಾರ್ದು ದೇವ್ರ ಮನೇಲಿ. ಆ್ಯಕ್ಚುಲಿ ವಿಗ್ರಹಗಳಲ್ಲಿ ಇಷ್ಟರಲ್ಲೇ ಬರಬೇಕು. ಯಾವುದೇ ವಿಗ್ರಹಗಳಾದರೂ ಇಷ್ಟೇ ಇರಬೇಕು, ನಮ್ಮ ಮುಷ್ಟಿಯಲ್ಲಿ ಕವರ್ ಆಗಬೇಕು ಅಂತ ವಿಗ್ರಹಗಳನ್ನು ತೊಗೊಂಡ್ರೆ ನೀವು ಪೂಜೆ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದು ನೋಡಿ ತೊಗೊಂಡೆ. ಹಾಗೆ ಒಂದೊಂದು ಪುಟ್ಟ ಲಿಂಗಗಳನ್ನು ತೊಗೊಂಡಿದ್ದೀನಿ. ಇದು ಕೂಡ ಹಿತ್ತಾಳೆದು. ಇದು ನನಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಲಿಂಗಗಳನ್ನು ಕೂಡ ನಾವು ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಪ್ರತಿನಿತ್ಯ ಶಿವನಿಗೆ, ಶಿವ ಬಂದು ಅಭಿಷೇಕ ಪ್ರಿಯ, ಹಾಗೆ ನಾರಾಯಣ ಬಂದು ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ಬಟ್ ನನಗೇನು Kashi ಯಿಂದ Kashi ವಿಶ್ವನಾಥನ ತೊಗೊಂಬಂದು ಕೊಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ತಂದೆ. ಗೊತ್ತಿಲ್ಲ, ನನಗೆ ಕೊಡಬೇಕು ಅನ್ನಿಸ್ತು, ಅದನ್ನು ತೊಗೊಂಡು ಬಂದಿದ್ದೀನಿ. ಸೊ ಎಲ್ರಿಗೂ, ನಮ್ಮ ಅತ್ತೆ ಮನೆಗೂ ಹಾಗೆ ನನ್ನ ತಾಯಿ ಮನೆಯಲ್ಲಿ ನಮ್ಮ ಒಂದಷ್ಟು ಜನಕ್ಕೆ ತೊಗೊಂಬಂದಿದ್ದೀನಿ. ಸೊ ಇದಿಷ್ಟು ತೊಗೊಂಬಂದಿರೋದು. ಹಾಗೆ ದೇವರ ಪ್ರಸಾದ ಅಂತ ಏನು ಜಾಸ್ತಿ ಕೊಡಲಿಲ್ಲ. ಅಲ್ಲೆಲ್ಲ ನಾವು ಪ್ರಸಾದ ಈಗ ನಾವು ತಿರುಪತಿಗೆ ಹೋದರೆ ಅಥವಾ ಮೈಸೂರು ಅಲ್ಲೆಲ್ಲ ಹೋದರೆ ಲಡ್ಡು ಕೊಡ್ತಾರಲ್ವ, ಅಂದರೆ ಪ್ರಸಾದದ ರೀತಿಯಲ್ಲಿ ತೊಗೋಬೋದು. ಬಟ್ ಇಲ್ಲೆಲ್ಲ ಅಂತಂದರೆ ನಮಗೆ ಸಕ್ಕರೆ ಅಥವಾ ಕಲ್ಯಾಣ ಸೇವೆ ಅದಷ್ಟೇ ಸಿಕ್ಕೋದು. ನಾನು Kashi ವಿಶ್ವನಾಥನಿಗೆ ಪೂಜಾ ತಾಲಿ ತೊಗೊಂಡಿದ್ದೆ. ಅದರಲ್ಲಿ ಒಂದು ಹಾರ ಇರುತ್ತೆ, ಮತ್ತು ಮೂರು ಥರದ ಒಂದು ಪೂಜಾ ಸಾಮಗ್ರಿಗಳನ್ನು ಕೊಟ್ಟಿರ್ತಾರೆ. ವಿಭೂತಿ ಆಗಿರ್ಬೋದು, ಕುಂಕುಮ, ಹಾಗೆ ಕಲ್ಯಾಣ ಸೇವೆದು ಒಂದು ಪ್ಯಾಕೆಟ್ ಇರುತ್ತೆ, ಮತ್ತು ಅಭಿಷೇಕಕ್ಕೆ ಹಾಲನ್ನು ಕೊಟ್ಟಿರ್ತಾರೆ, ಬಿಲ್ವ ಪತ್ರೆ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ನಾವು ಅಂಗಡಿಗಳಲ್ಲಿ, ಔಟ್ಸೈಡ್ ಅಂಗಡಿಗಳಲ್ಲಿ ಪ್ರಸಾದ ಡಬ್ಬ ಅಂತ ಮಾಡ್ತಾರೆ, ಅದರಲ್ಲೂ ಸೇಮ್ ಹಾಗೆ ಇರುತ್ತೆ. ಸ್ವೀಟ್ಸ್ ಎಲ್ಲ ತರ್ಬೋದಾಗಿತ್ತು. ನಮ್ಮ ಮನೆಗಳಲ್ಲಿ ಯಾರು ಜಾಸ್ತಿ ಸ್ವೀಟ್ಸನ್ನು ತಿನ್ನಲ್ಲ, ಅಂದರೆ ಅತ್ತೆ ಮನೆ ಕಡೆ ಜಾಸ್ತಿ ತಿನ್ನಲ್ಲ. ಇವನ್ ಇಲ್ಲಿ ಕೂಡ ಜಾಸ್ತಿ ಆ ಥರ ಸ್ವೀಟ್ಸ್ ಎಲ್ಲ ತಿಂತಾರ ಎಲ್ಲ ಗೊತ್ತಿರಲಿಲ್ಲ. ಮತ್ತು ಅಷ್ಟು ಟೈಮ್ ಸಿಗದೆ ಇದ್ದದಕ್ಕೆ ನಾನು ಅಲ್ಲಿಂದನೂ ಏನು ಜಾಸ್ತಿ ಈ ಸ್ವೀಟ್ಸ್ ಶಾಪಿಂಗ್ ಅದೆಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಏನು ತೊಗೊಂಬಂದೆ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ನೀವು ಹೇಳಿ ಯಾವ ಸೀರೆ ಚೆನ್ನಾಗಿದೆ, ತೊಗೊಂಬಂದಿರೋ ಸೀರೆಗಳು ಚೆನ್ನಾಗಿದೆಯಾ, ಅದನ್ನು ನನಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ಮೇಲೆ ನನ್ನ ವ್ಲಾಗ್ಸು ರೆಗ್ಯುಲರಾಗಿ ಬರುತ್ತೆ. Kashi ಯಿಂದ ನಾನೇನು ಶಾಪಿಂಗ್ ಮಾಡಿದೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವ್ಲಾಗನ್ನ ಹೀಗೆ ನಿಲ್ಲಿಸ್ತೀನಿ. ಮತ್ತು ಇದೇ ರೀತಿಯ ಇನ್ನೊಂದು ವ್ಲಾಗ್ನೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.